ಹೆಂಗಿದೆ ಸರ್ ರೆಸ್ಪಾನ್ಸ್?
ಇವತ್ತು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಮೂರು ವಿಧಾನಸಭಾ ಕ್ಷೇತ್ರ ಮೂರು ಚುನಾವಣೆಗಳಿಗಿನ್ನ ಈ ಸಾರಿ ಹೆಚ್ಚಿನ ಪ್ರೋತ್ಸಾಹ ಉತ್ಸಾಹ ಕಾಣಿಸ್ತಾ ಇದೆ. ಸೊ ಇವತ್ತು ಏನು ಆ, ಬೇರೆ ರೀತಿನಲ್ಲಿ ಪ್ರಚಾರಗಳು ನಡೀತಾ ಇದೆ, ಅದಕ್ಕೆ ವಿರುದ್ಧವಾಗಿ ಇವತ್ತು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನ ನನಗೆ ಆಶೀರ್ವಾದವನ್ನು ಮಾಡ್ತಾರೆ.
ಸರ್, ಒಂದು ಕಮೆಂಟ್ ವೈರಲ್ ಆಗ್ತಾ ಇದೆ, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಗ್ಯಾರಂಟಿಯಿಂದ ಮಹಿಳೆಯರು ದಿಕ್ ತಪ್ತಾ ಇದ್ದಾರೆ, ಈ ರೀತಿಯಾಗಿ ಹೇಳಿಕೆಯನ್ನ ಆ, ಕೊಡ್ತಾ ಇದ್ದಾರೆ. ಇದು ಯಾಕೆ ಸರ್ ಗ್ಯಾರಂಟಿ ಬಗ್ಗೆ ಅವ್ರಿಗೆ ಇಷ್ಟು ಆಕ್ರೋಶ ಅಥವಾ ಮಹಿಳೆಯರ ಬಗ್ಗೆ ಆಕ್ರೋಶ ಅಂತ?
ಅವರು ಬಹುಶಃ ವಿಚಲಿತರಾಗಿರ್ಬೇಕು ಅಂತ ಕಾಣಿಸ್ತದೆ. ಇವತ್ತು ಮಹಿಳೆಯರ ಬಗ್ಗೆ ಅವರ ನಡವಳಿಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಇದೇನು ಮೊದಲೇನಲ್ಲ ಮಹಿಳೆಯರ ಬಗ್ಗೆ ಕೇವಲವಾಗಿ ಮಾತನಾಡಿರ್ತಕ್ಕಂಥದ್ದು. ಹಿಂದೆ ಕೂಡ ಎರಡು ಮೂರು ಬಾರಿ ಅವರು ಮಹಿಳೆಯರನ್ನ ಬಹಳ ಕೀಳಾಗಿ ಮಾತನಾಡಿ ತಕ್ಕಂಥ ಉದಾಹರಣೆಗಳು ಈ ರಾಜ್ಯದ ಜನರ ಮುಂದೆ ಇದೆ. ಇವತ್ತು ಮಹಿಳೆಯರು ಇವತ್ತು ಗ್ಯಾರಂಟಿಗಳನ್ನ ಪಡೆದು ಬೇರೆ ರೀತಿ ಅವರು ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು ಬಹುಶಃ ಮಹಿಳಾ ಕುಲಕ್ಕೆ ಅಪಮಾನ ಮಾಡಿದಂತೆ. ಅವರು ಸ್ವಾಭಿಮಾನದ ಬದುಕನ್ನ ಬದುಕಲಿಕ್ಕೆ ಇವತ್ತು ಗ್ಯಾರಂಟಿಯನ್ನ ನಾವು ಕೊಟ್ಟಿದ್ದೇವೆ. ಮಹಿಳಾ ಸಬಲೀಕರಣದ ಮಾತುಗಳನ್ನ ಇವತ್ತು ನಾವು ಆ ಪ್ರತಿಯೊಬ್ಬರು ಕೂಡ ಮಾತನಾಡ್ತೇವೆ. ಆದ್ರೆ ಅವರಿಗೆ ಕೊಡುವಂತ ಪ್ರೋತ್ಸಾಹವನ್ನ ಇಷ್ಟೊಂದು ಕೀಳಾಗಿ ಮಾಡ್ತಾ ಇರ್ತಕ್ಕಂಥದ್ದು ಬಹುಶಃ ಎಲ್ಲರೂ ಕೂಡ ಆ ತಲೆ ತಗ್ಸುವಂತ ವಿಚಾರ. ಇವತ್ತು ಏನು ಚುನಾವಣಾ ಆಯೋಗ ಇವತ್ತು ಏನು ಅವ್ರ ಮೇಲೆ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು, ಸುಮೋಟೋ ಕ್ರಮ ತಗೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇವತ್ತು ಇಡ ಇಡೀ ಸಮಾಜಕ್ಕೆ ಇವತ್ತು ತಲೆ ತಗ್ಸುವಂತ ವಿಚಾರಗಳನ್ನ ಅವರು ಜನರ ಮುಂದೆ ಇಟ್ಟಿದ್ದಾರೆ. ಈ ಗ್ಯಾರಂಟಿಗಳು ಜನರ ಬದುಕಿನಲ್ಲಿ ಬದಲಾವಣೆಯನ್ನ ತಂದಿದೆ. ಕೇವಲ ಮಹಿಳೆಯರು ಮಾತ್ರ ಅಲ್ಲ, ಇಡೀ ಕುಟುಂಬದ ವ್ಯವಸ್ಥೆ, ಕುಟುಂಬದ ಆರ್ಥಿಕ ವ್ಯವಸ್ಥೆ ಇವತ್ತು ಬದಲಾಗ್ತಾ ಇದೆ. ಈ ಅವ್ರಿಗೆ ಇದರಿಂದ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇವತ್ತು ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಸರ್, ಡಿ ಕೆ ಬ್ರದರ್ಸ್ ಬೇರೆ ರಾಜ್ಯಗಳಿಗೆ ಎ ಟಿ ಎಂ ಅಂತ ಹೇಳಿದ್ದಾರೆ ಸರ್. ಕರ್ನಾಟಕದಿಂದ ದುಡ್ಡು ಕಳಿಸ್ತಾರೆ ಮತ್ತೆ ಫೈನಾನ್ಸರ್ಸ್ ಅಂತ ಮೋದಿ ಎಲಿಗೇಷನ್ ಮಾಡಿದ್ದಾರೆ ಸರ್ ಇವತ್ತು.
ಪ್ರಧಾನಮಂತ್ರಿಗಳು ಫಸ್ಟು ನಮ್ಮ ತೆರಿಗೆ ಹಣವನ್ನ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇರೋದನ್ನ ಅದ್ರ ಬಗ್ಗೆ ಅವರು ಹೇಳ್ಬೇಕು. ಬೇರೆ ರಾಜ್ಯಗಳಿಗೆ ಯಾಕೆ ಅಷ್ಟೊಂದು ಹಣ ಕೊಡ್ತಾ ಇದ್ದೀರಾ, ಕರ್ನಾಟಕಕ್ಕೆ ನಿಮ್ಮ ಕೊಡುಗೆ ಏನೇನೋ, ನೀರಾವರಿ ಸಮಸ್ಯೆಗಳಿಗೆ ಬಗೆಹರಿಸಿರೋಂಥದ್ದೇನೋ, ಕಳೆದ ಹತ್ತು ವರ್ಷಗಳಲ್ಲಿ ಬೆಂಗಳೂರಿಗೆ ನಿಮ್ಮ ಕೊಡುಗೆ ಏನೋ, ಬೆಂಗಳೂರಿನ ಕುಡಿಯೋ ನೀರಿನ ಸಮಸ್ಯೆಗೆ ನಿಮ್ಮ ಪರಿಹಾರ ಏನ್ ಕೊಟ್ಟಿದ್ದೀರಿ, ಇವೆಲ್ಲವನ್ನ ಕೂಡ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ಬೇಕು. ಕೇವಲ ರಾಜಕೀಯ ಭಾಷಣಗಳನ್ನ ಮಾಡ್ತಾ ಜನರನ್ನ ದಾರಿ ತಗ್ಸುವಂತ ವಿಚಾರಗಳೇನಿದೆ ಅದು ಅಪ್ರಸ್ತುತ. ಇವತ್ತು ನಿಮ್ಮ ಏನು ನೀವು ಕೆಲಸ ಮಾಡಿದ್ದೀರಿ ಅದನ್ನ ರಾಜ್ಯ ಜನರಿಗೆ ಎಷ್ಟು ಸುಳ್ಳನ್ನ ಹೇಳಿದಿರಿ ಈ ಮಾಧ್ಯಮಗಳ ಮುಖಾಂತರ.
ಎಷ್ಟು ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದೀರಿ ಈ ದೇಶದ ಜನರಿಗೆ, ಈ ದೇಶದ ಯುವಕರಿಗೆ ಯಾವ ರೀತಿಯಾದಂತ ದಾರಿ ತಪ್ಪಿಸುವಂತ ಕೆಲಸಗಳನ್ನ ತಾವುಗಳು ಮಾಡಿದಿರಿ, ಅದ್ರ ಬಗ್ಗೆ ನೀವು ಪ್ರಶ್ನೆ, ಅದನ್ನ ನೀವು ಸಾರ್ವಜನಿಕವಾಗಿ ಹೇಳಿಕೆಗಳನ್ನ ಕೊಡಬೇಕು. ಅದನ್ನ ಬಿಟ್ಬಿಟ್ಟು ಏನು ಮಾತಾಡದೆ ಯಾರ ಮೇಲೂ ಆರೋಪ ಮಾಡಿ ಹೋಗ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಆಗಿದೆ. ಇದನ್ನ ನೋಡಿದ್ದಾರೆ, ಜನಕ್ಕೆ ಗೊತ್ತಿದೆ ಏನು ಅಂತ ಹೇಳಿ. ಖಂಡಿತ ಅವರಿಗೆ ತಕ್ಕ ಉತ್ತರ ಈ ಬಾರಿ ಸಿಗ್ತದೆ.